ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಅರಣ್ಯ ಭೂಮಿ ಒತ್ತುವರಿ ಆರೋಪ ಕೇಳಿಬಂದಿದೆ. ಇವತ್ತು ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ಮಾಡುತ್ತಿದ್ದ ರೈತ ಮುಖಂಡರ ಮೇಲೆ ರಮೇಶ್ ಕುಮಾರ್ ಅವರ ಕೆಲ ಬೆಂಬಲಿಗರು ದೌರ್ಜನ್ಯ ನಡೆಸಿ ಹಲ್ಲೆ ನಡೆಸಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆ ಜಂಟಿ ಸರ್ವೆ ನಡೆಸದೇ ಇರೋದಕ್ಕೆ ಅರಣ್ಯ ಇಲಾಖೆಯ ಜಾಣ ಮೌನದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಹೀಗೆ ತಾಲೂಕು ಕಚೇರಿ ಎದುರು ರೈತ ಸಂಘದ ಮುಖಂಡರ ಮೇಲೆ ಹಲ್ಲೆ ನಡೆಸುತ್ತಿರುವ ದೃಶ್ಯಗಳು. ಮತ್ತೊಂದೆಡೆ ರೈತ ಮುಖಂಡರು ಹಾಗೂ ಕಾಂಗ್ರೆಸ್ ಮುಖಂಡರನ್ನ ನಿಯಂತ್ರಿಸಲು ಹರಸಾಹಸ ಪಡುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು. ಹೌದು, ಶ್ರೀನಿವಾಸಪುರ ತಾಲೂಕಿನ ಸರ್ವೆ ನಂಬರ್ ಎರಡರಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನಲಾದ ಅರವತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಎಕರೆ ಅರಣ್ಯ ಇಲಾಖೆ ಜಾಗದ ಜಂಟಿ ಸರ್ವೆ ಕಾರ್ಯಕ್ಕೆ ನವೆಂಬರ್ ಆರರಂದು ದಿನಾಂಕ ನಿಗದಿಯಾಗಿತ್ತು. ಆದರೆ ಯಾರಿಗೂ ಮಾಹಿತಿಯನ್ನ ನೀಡದೆ ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನ ತಾಂತ್ರಿಕ ಕಾರಣದ ನೆಪವೊಡ್ಡಿ ಮುಂದೂಡಿದ್ರು. ಕೂಡಲೇ ಸರ್ವೆ ಕಾರ್ಯ ನಡೆಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಮುಖಂಡ ನಾರಾಯಣಗೌಡ ನೇತೃತ್ವದಲ್ಲಿ ಶ್ರೀನಿವಾಸಪುರ ತಹಶೀಲ್ದಾರ್ ಕಚೇರಿ ಎದುರು ರೈತ ಮುಖಂಡರು ಅರೆಬೆತ್ತಲೆ ಪ್ರತಿಭಟನೆ ಕುಳಿತುಕೊಂಡಿದ್ರು. ಪ್ರತಿಭಟನೆಯಲ್ಲಿ ರಮೇಶ್ ಕುಮಾರ್ ಅವರ ಭಾವಚಿತ್ರ ಬಳಸಿದ್ದಕ್ಕೆ ರಮೇಶ್ ಕುಮಾರ್ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಮುಖಂಡರು ಏಕಾಏಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ ಮುಖಂಡರು ಹಾಗೂ ರೈತ ಮುಖಂಡರ ಮಧ್ಯೆ ಮಾತಿಗೆ ಮಾತು ನಡೆದು ವಾಗ್ವಾದ ಉಂಟಾಗಿತ್ತು. ಇದೇ ವೇಳೆ ಕೆಲ ಕಾಂಗ್ರೆಸ್ ಮುಖಂಡರು ರೈತ ಮುಖಂಡರಿಗೆ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಘಟನೆಗೆ ಸಾಕ್ಷಿಯಾಗಿದ್ದು ಶ್ರೀನಿವಾಸಪುರ ತಹಶೀಲ್ದಾರ್ ಸುಧೀಂದ್ರ ಹಾಗೂ ಶ್ರೀನಿವಾಸಪುರ ಪೊಲೀಸರು. ವಾಗ್ವಾದ ಗಲಾಟೆ ತಡೆಯಲು ಪೊಲೀಸರಿಗೆ ಸಾಧ್ಯವಾಗಿಲ್ಲ. ಪೊಲೀಸರ ಭದ್ರತಾ ವೈಫಲ್ಯದಿಂದ ರೈತ ಮುಖಂಡರಿಗೆ ಕಾಂಗ್ರೆಸ್ ಮುಖಂಡರು ಥಳಿಸಿದ್ದಾರೆ. ರೈತ ಮುಖಂಡರ ಮೇಲೆ ಹಲ್ಲೆ ಮಾಡಿರುವ ದೃಶ್ಯಗಳು ಸೆರೆಯಾಗಿದೆ. ಗಲಾಟೆ ತೀವ್ರತೆ ಹೆಚ್ಚಾಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡ ಶ್ರೀನಿವಾಸಪುರ ಪೊಲೀಸರು ಸ್ಥಳದಲ್ಲಿ ಇದ್ದ ಕಾಂಗ್ರೆಸ್ ನಾಯಕರನ್ನ ಹಾಗೂ ರೈತ ಮುಖಂಡರನ್ನ ಹೊರಗೆ ಕಳಿಸಿದ್ರು. ಇದರಿಂದ ಈ ಪರಿಸ್ಥಿತಿ ಕೊಂಚ ತಿಳಿಯಾಗಿತ್ತು. ಇನ್ನು ಸ್ಥಳಕ್ಕೆ ಕೋಲಾರ ಹೆಚ್ಚುವರಿ ಎಸ್ಪಿ ರವಿಶಂಕರ್ ಭೇಟಿ ನೀಡಿ ಭದ್ರತೆ ಪರಿಶೀಲನೆ ನಡೆಸಿದ್ರು. ಈ ಬಗ್ಗೆ ರೈತ ಮುಖಂಡ ನಾರಾಯಣಗೌಡ ಆಕ್ರೋಶ ಹೊರಹಾಕಿದ್ದು, ಜಂಟಿ ಸರ್ವೆ ಕಾರ್ಯ ನಡೆಸದೇ ಹೋದಲ್ಲಿ ಒತ್ತುವರಿ ಸ್ಥಳದಲ್ಲೇ ಗುಡಿಸಲು ಹಾಕಿ ಪ್ರತಿಭಟನೆ ಮಾಡ್ತೀವಿ, ಗೂಂಡಾವರ್ತನೆ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಂತ ಒತ್ತಾಯಿಸಿದ್ದಾರೆ.
ರಮೇಶ್ ಕುಮಾರ್ ಫೋಟೋ ಯಾಕೆ ಇಟ್ಕೊಂಡಿದ್ಯಾ ಅಂತೇಳಿ ಏಕಾಏಕಿ ಸುಮಾರು ನೂರಿಂದ ನೂರೈವತ್ತು ಜನ ಏಕಾಏಕಿ ನುಗ್ಗಿಬಿಟ್ಟು ಏನು ಅದಂಗೆ ಹಿಂಗೆ ಅಂತ ರಮೇಶ್ ಕುಮಾರ್ಗೆ ಜೈ, ಅದು ಜೈ, ಇದು ಜೈ ಅಂತ ಹೇಳ್ಬಿಟ್ಟು ಜೈಕಾರಗಳು ಹಾಕ್ಕೊಂಡು, ಅದ್ರ ಜೊತೆಗೆ ತಹಸೀಲ್ದಾರ್ ಅವರ ದುಂಡಾವರ್ತನೆ ಹೆಂಗಿದೆ ಗೊತ್ತಾ? ಅವ್ರು ತಹಸೀಲ್ದಾರಲ್ಲ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅವರೊಬ್ಬ ರೌಡಿ ಇದಾಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನೇ ಎತ್ತು ಬಿಸಾಕ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಭದ್ರೆ ಕೊಡ್ತದ? ಅಲ್ಲಿಗೆ ಪ್ರಭಾವಿ ರಾಜಕಾರಣಿಗಳ ಗುಲಾಮರಾಗಿ ಅವ್ರು ಕೆಲಸ ಮಾಡಬೇಕಾ? ಅದರ ಜೊತೆಗೆ ಇವತ್ತು ಭದ್ರತೆ, ಪೊಲೀಸ್ ಭದ್ರತೆ ವೈಫಲ್ಯ ಇದೆ. ನಾವು ಹತ್ತು ಜನ ಬಂದಿದ್ದೆ, ಅವರು ನೂರು ಜನ ಬರ್ತಾರೆ ಅಂದಾಗ ಅವ್ರ ಇಂಟೆಲಿಜೆನ್ಸ್ ಮಾಹಿತಿ ಇದೆ. ಆ ಮಾಹಿತಿ ಇದ್ದಾಗ ನಮ್ಗೆ ರಕ್ಷಣೆ ಕೊಡಬೇಕಲ್ವಾ?
ರಕ್ಷಣೆನೂ ಕೊಡ್ತಾ ಇಲ್ಲ. ಅಲ್ಲಿಗೇನೋ ಇವರಿಗೆ ದಬ್ಬಾಳಿಕೆ ಮಾಡಿ ಇವ್ರ ಮೇಲೆ ರೌಡಿಸಮ್ ಮಾಡಿದ್ರೆ ರೈತ ಸಂಘದವರು ಓಡೋಗ್ಬಿಡ್ತಾರೆ ಅಂತೇಳಿ.
ಇದಕ್ಕೆ ತಿರುಗೇಟು ನೀಡಿರುವ ಕಾಂಗ್ರೆಸ್ ಮುಖಂಡರು ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರು, ರಮೇಶ್ ಕುಮಾರ್ ಅವರ ತೇಜೋವಧೆ ಮಾಡಲು ನಾರಾಯಣಗೌಡ ನೇತೃತ್ವದ ರೈತ ಸಂಘದ ಮುಖಂಡರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅರಣ್ಯ ಭೂಮಿ ಒತ್ತುವರಿಯಾಗಿದ್ರೆ ಅದು ಕಾನೂನುಬದ್ಧವಾಗಿ ಕ್ರಮ ಜಾರಿಯಾಗಲಿ, ಆದರೆ ವಿನಾಕಾರಣ ಅವರ ಫೋಟೋವನ್ನ ಇಟ್ಟು ಅವರ ತೇಜೋವಧೆ ಮಾಡಿದ್ದಾರೆ, ಯಾರ ಮೇಲೂ ಹಲ್ಲೆ ಮಾಡಿಲ್ಲ ಅಂತ ಕಾಂಗ್ರೆಸ್ ಮುಖಂಡ ದಿಂಬಾಲ ಅಶೋಕ್ ತಿರುಗೇಟು ನೀಡಿದ್ದಾರೆ.
ನಮ್ದು ಆರೋಪ, ನಮ್ದು ಅನುಮಾನ. ಇಲ್ಲಾಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಮೊನ್ನೆ ಬಂದು ನಾರಾಯಣಗೌಡರು ಮಾಡ್ಕೊಂಡು ಹೋದರು, ಆಯಿತು. ಕೋಲಾರ ಮಟ್ಟದಲ್ಲೂ ಮಾಡಲಿ, ಎಲ್ಲ ಕಡೆಯೂ ಮಾಡಲಿ. ನಿಮಗೆ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂದರೆ ವಿಧಾನಸೌಧ ಮುಂದೆ ಮಾಡಿ. ಡಿ ಸಿ ಅವರು ಮಾಡಬೇಕಾಗುತ್ತೆ. ನೀವು ಡಿ ಸಿ ಅವರು ಅದನ್ನ ಆದೇಶ ಮಾಡಬೇಕು, ಸರ್ಕಾರದಿಂದ ಬರಬೇಕು. ತಹಸೀಲ್ದಾರ್ ಮಾಡೋಕ್ಕಾಗ್ತದೆ ಈಗ ಅದನ್ನು? ಸರ್ವೆ ಆದೇಶ ಮಾಡೋಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ? ಅಲ್ಲಿ ನೀವು ಬರ್ತಾ ಇರೋ ಉದ್ದೇಶ ಅಂದರೆ ಬೇಕಂತೂ ಇಲ್ಲಿ ಇದಾಗಬೇಕು, ರಮೇಶ್ ಕುಮಾರ್ಗೆ ಅವಮಾನ ಮಾಡಬೇಕು, ಫೋಟೋ ಇಟ್ಕೊಂಡು ಮಾಡಿ ನೋಡೋಣ ಯಾರು ಬರ್ತಾರೆ ನೋಡೋಣ ಅಂತ ಯಾರೋ ನಿಮಗೆ ಹೇಳಿ ಕಳಿಸಿದ್ದಾರೆ, ಯಾರೋ ಕುಮ್ಮಕ್ಕಿಂದ ಇವ್ರು ಬಂದಿದ್ದಾರೆ ಅಂತ.
ಇನ್ನು ಈ ಘಟನೆ ಸಂಬಂಧಪಟ್ಟಂತೆ ರೈತ ಮುಖಂಡರು ಹಲ್ಲೆ ನಡೆಸಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡ ರಮೇಶ್ ಎಂಬುವರು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದು, ಪ್ರತಿಭಟನೆ ವೇಳೆ ಹಲ್ಲೆಗೊಳಗಾದ ರೈತ ಮುಖಂಡ ನಾರಾಯಣಗೌಡ ಸಹ ಕೋಲಾರ ಎಸ್ಪಿ ಅವರಿಗೆ ದೂರನ್ನ ಸಲ್ಲಿಸಿ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಈ ಮಧ್ಯೆ ಶ್ರೀನಿವಾಸಪುರದ ಜಿನಗಲಗುಂಟೆ ಸರ್ವೆ ನಂಬರ್ ಎರಡರಲ್ಲಿ ಅರವತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಎಕರೆ ಜಮೀನು ಒತ್ತುವರಿ ಪತ್ತೆ ಹಚ್ಚಲು ಕೇಂದ್ರ ಅರಣ್ಯ ಇಲಾಖೆ ಅಧಿಕಾರಿಗಳು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮತ್ತೆ ನೋಟಿಸ್ ಜಾರಿ ಮಾಡಿದ್ದು, ಒಂದು ತಿಂಗಳ ಒಳಗೆ ಜಂಟಿ ಸರ್ವೆಯನ್ನ ನಡೆಸಿ ಎರಡು ತಿಂಗಳ ಒಳಗೆ ತೆಗೆದುಕೊಳ್ಳುವ ಕ್ರಮದ ಬಗ್ಗೆ ಮಾಹಿತಿ ನೀಡುವಂತೆ ನೋಟಿಸ್ ಜಾರಿ ಮಾಡಿದೆ. ಒಟ್ನಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ಒತ್ತುವರಿ ಪ್ರಕರಣದಲ್ಲಿ ಜಂಟಿ ಸರ್ವೆಗೆ ರೈತ ಮುಖಂಡರು ಒತ್ತಾಯಿಸಿದ್ದು, ರಾಜಕೀಯವಾಗಿ ಜಂಟಿ ಸರ್ವೆನ ತಡೆಯಲಾಗುತ್ತದೆ ಎಂಬ ಟೀಕೆಯೂ ಕೇಳಿ ಬರ್ತಾ ಇದೆ. ಆದರೆ ಪ್ರತಿಭಟನಾ ನಿರತರ ಮೇಲೆ ಹಲ್ಲೆ ಆಗಿದ್ದು ಎಷ್ಟು ಮಾತ್ರ ಸರಿ ಎಂಬ ಚರ್ಚೆ ಆರಂಭವಾಗಿದೆ. ಇದೀಗ ಜಂಟಿ ಸರ್ವೆಗೆ ಮತ್ತೆ ಕೇಂದ್ರ ಅರಣ್ಯ ಇಲಾಖೆ ಸೂಚಿಸಿದ್ದು, ಈ ಬಗ್ಗೆ ರಾಜ್ಯ ಅರಣ್ಯ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತದೆ ಅಂತ ಕಾದು ನೋಡಬೇಕಾಗಿದೆ.